ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಪ್ರಸಾದ್ ಶೆಟ್ಟಿ ಸೀತಾನಗಿ. ಪ್ರಜಾಧ್ವನಿಯ ಈ ವಾರದ ಮತ್ತೊಂದು ಸಂಚಿಕೆಯೊಂದಿಗೆ ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ಸುಮಾರು 13 ವರ್ಷಗಳ ಹಿಂದೆ ನಡೆದಿರುವಂತಹ ಸೌಜನ್ಯ ಅತ್ಯಾಚಾರ ಮತ್ತು ಕೊಲೆ ಪ್ರಕರಣ ಮತ್ತೀಗ ಮುನ್ನೆಲೆಗೆ ಬಂದಿದೆ. ಮತ್ತೆ ಮತ್ತೆ ಈ ಪ್ರಕರಣದ ಬಗ್ಗೆ ಚರ್ಚೆಗಳು ಚಾಲ್ತಿಯಲ್ಲಿ ಇನ್ನೂ ಕೂಡ ಇದೆ. ಹಾಗಾದರೆ ಏನಿದು ಅಂಥ ಪ್ರಕರಣ? ಯಾರಿಗೂ ಭೇದಿಸಲಾಗದ ಅಂತಹ ಪ್ರಕರಣ ಏನಿದು? ಈ ಕೊಲೆ ಮತ್ತು ಅತ್ಯಾಚಾರದ ಹಿಂದೆ ಇರುವ ಕೈಗಳು ಯಾರು? ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಂದು ಸಾಕ್ಷಿ ಇನ್ನೂ ಕೂಡ ಹಾಗೆಯೇ ಇದೆ. ಹಾಗಾದರೆ ಅದು ಯಾವ ಸಾಕ್ಷಿ? ನೋಡೋಣ ಬನ್ನಿ.
ದಾಖಲೆ ಇದೆ ನಮ್ಮ ಹತ್ರ. ಇದೇ ಮೊಬೈಲ್ನಲ್ಲಿ ಎಲ್ಲಾ ದಾಖಲೆಗಳು ಕೂಡ ಇದೆ.
ಎಲ್ಲರೂ ಹುಡುಕ್ತಿರೋ ಈ ಸಾಕ್ಷಿ ಗಿರೀಶ್ ಮಟ್ಟಣ್ಣವರ ಕೈಯಲ್ಲಿರೋ ಮೊಬೈಲ್ನಲ್ಲಿ ಭದ್ರವಾಗಿದೆ. ಹಾಗಾದರೆ ಅವರು ಅದನ್ನು ಯಾಕೆ ಯಾರಿಗೂ ಕೊಡ್ತಾ ಇಲ್ಲ? ಈ ಪ್ರಕರಣದ ಸಾಕ್ಷಿ ಮತ್ತು ದಾಖಲೆಗಳಂತ ಇರೋದು ಅದು ಒಂದು ಮಹೇಶ್ ಶೆಟ್ಟಿ ತಿಮರೋಡಿ ಕೈಯಲ್ಲಿ ಮತ್ತು ಈ ಗಿರೀಶ್ ಮಟ್ಟಣ್ಣವರ ಕೈಯಲ್ಲಿ. ಮತ್ತ್ಯಾಕೆ ಇವರು ಈ ಸಾಕ್ಷಿಗಳನ್ನ ಕೋರ್ಟ್ಗೆ ಕೊಡ್ತಾ ಇಲ್ಲ?
ನಾನು ತರುವಂತ ಏನು ವಿಟ್ನೆಸ್ ಇದ್ದಾರೆ ಅವ್ರಿಗೆ ಪೊಲೀಸ್ ಪ್ರೊಟೆಕ್ಷನ್ ಕೊಡಬೇಕು. ಸಾಕ್ಷಿ ತೋರಿಸ್ಬೇಕಾದ್ರೆ ಎಲ್ಲಾ ಟಿವಿ ಚಾನೆಲ್ ಮಾಧ್ಯಮಗಳು ಇರಬೇಕು, ಸಿನ್ಸಿಯರ್ ಪೊಲೀಸ್ ಆಫೀಸರ್ಸ್ ಇರಬೇಕು, ಆಫೀಷಿಯಲ್ಸ್ ಇರಬೇಕು. ಕರೆಸ್ರಿ, ಇವತ್ತೇ ತೋರಿಸ್ತೀನಿ.
ನೋಡಿದ್ರ ಸ್ನೇಹಿತರೆ, ಇವನ್ ಬಾಯಿಂದೇ ಕೇಳ್ತಾ ಇದ್ದೀರಾ, ಇವನಿಗೆ ಸರಿಯಾದ ಪ್ರೊಟೆಕ್ಷನ್ ಸಿಗ್ತಾ ಇಲ್ಲ ಅಂತೆ, ಅದೇ ಕಾರಣಕ್ಕೆ ದಾಖಲೆ ಕೊಡ್ತಾ ಇಲ್ಲ ಅಂತೆ, ಸಾಕ್ಷಿ ಕೊಡ್ತಾ ಇಲ್ಲ ಅಂತೆ. ಸರಿಯಾದ ಪ್ರೊಟೆಕ್ಷನ್ ಸಿಕ್ಕಿದ್ರೆ ಆ ಸಾಕ್ಷಿ ಕೊಡ್ತಾರಂತೆ. ಈ ಮಾತು ಹೇಳ್ತಾ ಇರೋದು ಇನ್ಯಾರೂ ಅಲ್ಲ, ಒಬ್ಬ ಪೊಲೀಸ್ ಅಧಿಕಾರಿಯಾಗಿ ಕಾರ್ಯನಿರ್ವಹಿಸಿ ಈಗ ಕೆಲಸ ಬಿಟ್ಟಿರೋ ಗಿರೀಶ್ ಮಟ್ಟಣ್ಣನವರು. ಇವನ ವಿಷಯ ಆಮೇಲೆ ಹೇಳ್ತೀನಿ. ಸುಮಾರು ಒಂದಿಷ್ಟು ಜನ ಕೇಳ್ತಾ ಇದ್ರು, ಸೌಜನ್ಯ ಪರ ಹೋರಾಟಕ್ಕೆ ನಿಮ್ಮ ಬೆಂಬಲ ಇಲ್ವಾ ಅಂತ. ಖಂಡಿತ ಇದೆ. ಸೌಜನ್ಯನ ಸಾವಿಗೆ ನ್ಯಾಯ ಸಿಗಬೇಕು, ಇದು ನನ್ನ ಮಾತು, ನಿಮ್ಮ ಮಾತು ಕೂಡ. ಸೌಜನ್ಯ ಪರವಾದ ಹೋರಾಟಕ್ಕೆ ನನ್ನ ಬೆಂಬಲ ಯಾವತ್ತೂ ಇದ್ದೇ ಇದೆ. ಸೌಜನ್ಯ ಪರವಾದ ಯಾವುದೇ ಹೋರಾಟವನ್ನು ನಾನು ವಿರೋಧಿಸುವುದೇ ಇಲ್ಲ. ಆದರೆ ಸಂಪೂರ್ಣ ಪ್ರಕರಣದ ದಾರಿ ತಪ್ಪಿಸುವ ಕೆಲಸ ಮಾತ್ರ ಇಲ್ಲಿ ಆಗ್ತಾ ಇದೆ. ನ್ಯಾಯಯುತವಾದ ಹೋರಾಟ ಯಾವುದೇ ಕಾರಣಕ್ಕೂ ದಾರಿ ತಪ್ಪಬಾರ್ದು. ಯಾವುದೋ ಒಬ್ಬ ವ್ಯಕ್ತಿಯ ವೈಯಕ್ತಿಕ ಜಿದ್ದಿಗಾಗಿ ಇಲ್ಲಿ ಹೋರಾಟದ ದಾರಿ ತಪ್ಪುತ್ತಿದೆ ಎನ್ನುವುದು ಅಕ್ಷರಶಃ ಸತ್ಯ. ಇಲ್ಲಿ ಹೋರಾಟ ಕೂಡ ದಾರಿ ತಪ್ಪಿದೆ. ಆದ್ದರಿಂದ ನೀವು ಸಾಮಾನ್ಯ ಜನರ ದಿಕ್ಕು ತಪ್ಪಿಸ್ತಾ ಇದ್ದೀರಾ ಅಂದರೆ ಸುಳ್ಳಲ್ಲ.
ನಿಮ್ಮಲ್ಲಿ ನಂದು ಕೆಲವೊಂದು ಪ್ರಶ್ನೆ ಇದೆ. ನೀವು ಹೇಳುವ ಊರಗೌಡ ಅಂದರೆ ಯಾರು? ಊರಗೌಡ ಎಂಬವರು ಧರ್ಮಸ್ಥಳದಲ್ಲಿ ಯಾರೂ ಇಲ್ಲ. ಇಲ್ಲಿ ಒಕ್ಕಲಿಗ ಗೌಡರು ಇದ್ದಾರೆ. ಒಂದರ್ಥದಲ್ಲಿ ಸೌಜನ್ಯ ಮನೆಯವರು ಕೂಡ ಒಕ್ಕಲಿಗ ಗೌಡ್ರೆ. ಇನ್ನು ನೀವು ಹೇಳಬೇಕಾಗಿರೋದು ಹರ್ಷೇಂದ್ರ ಜೈನ್ ಬಗ್ಗೆ, ಅಂದರೆ ಅವ್ರದ್ದು ಜೈನ ಕುಟುಂಬ. ಹಾಗಾದರೆ ನೀವು ಇಲ್ಲಿ ಒಕ್ಕಲಿಗರನ್ನ ತಂದು ಎತ್ತಿ ಕಟ್ತಾ ಇದ್ದೀರಾ? ಇದು ಪ್ರಶ್ನೆ ಇದೆ. ಹಾಗೆಯೇ ಇನ್ನೊಂದು ಮಾತು, ಮುಂಡಾಸುದಾರಿ ಅಂತ ನೀವು ಹೀಗೆಳೆಯುತ್ತಿರುವುದು. ಕಂಡ ಕಂಡವರೆಲ್ಲ ಶ್ರೀ ಕ್ಷೇತ್ರದ ಧರ್ಮಾಧಿಕಾರಿ ಆಗೋದಕ್ಕೆ ಸಾಧ್ಯನೇ ಇಲ್ಲ. ಆ ಪೇಟ ಹಾಕುವುದಕ್ಕೂ ಆಗಲ್ಲ. ವೀರೇಂದ್ರ ಹೆಗ್ಗಡೆಯವರನ್ನು ಹೊರತುಪಡಿಸಿ ಹರ್ಷೇಂದ್ರ ಜೈನ್ ಕೂಡ ಆ ಪೇಟ ಧರಿಸೋಕೆ ಸಾಧ್ಯನೇ ಇಲ್ಲ. ಹಾಗಾದರೆ ನೀವು ಮುಂಡಾಸುದಾರಿ ಅಂತ ತಮಾಷೆ ಮಾಡ್ತಾ ಇರೋದು ವೀರೇಂದ್ರ ಹೆಗ್ಗಡೆಯವರ ಬಗ್ಗೆನಾ? ಇದು ನಮ್ಮ ಪ್ರಶ್ನೆ. ಶ್ರೀ ಕ್ಷೇತ್ರದ ಧರ್ಮಾಧಿಕಾರಿಯಾದ ಶ್ರೀ ವೀರೇಂದ್ರ ಹೆಗ್ಗಡೆಯವರನ್ನು ನಾವು ತುಂಬ ಗೌರವದಿಂದ ಪರಮಪೂಜ್ಯ ಕಾವಂದರೆ ಎಂದು ಕರೆಯುತ್ತೇವೆ. ನೀವು ಈ ಪದವನ್ನೇ ಬದಲಾಯಿಸಿ ಕಾಮಂದರೆ ಎಂದು ಕರೆಯುತ್ತೀರಿ. ಹಾಗಾದರೆ ನಿಮ್ಮ ಪ್ರಕಾರ ಈ ಅತ್ಯಾಚಾರವನ್ನು ವೀರೇಂದ್ರ ಹೆಗ್ಗಡೆಯವರೇ ಮಾಡಿದ್ದಾರಾ? ಇದನ್ನು ನೀವು ಬಾಯಿ ಬಿಟ್ಟು ಹೇಳ್ತೀರಾ? ಹಾಗಾದರೆ ವೀರೇಂದ್ರ ಹೆಗ್ಗಡೆಯವರನ್ನು ನೀವು ಯಾಕೆ ಟಾರ್ಗೆಟ್ ಮಾಡ್ತಿದ್ದೀರಾ? ನೇರ ನೇರವಾಗಿ ಹರ್ಷೇಂದ್ರ ಜೈನ್ ಹೆಸರು ಹೇಳುವ ಗಟ್ಟಿತನ, ಗಡಸುತನ ನಿಮ್ಮಲ್ಲಿ ಇಲ್ವಾ? ಮತ್ತ್ಯಾಕೆ ಸುಖ ಸುಮ್ಮನೆ ವೀರೇಂದ್ರ ಹೆಗ್ಗಡೆಯವರನ್ನು ಟಾರ್ಗೆಟ್ ಮಾಡ್ತಿದ್ದೀರಾ? ಇದು ನಮ್ಮ ಪ್ರಶ್ನೆಯಾಗಿದೆ. ಕಾನೂನಿನ ತಜ್ಞರೇ ಹೇಳುವಂತೆ 13 ವರ್ಷಗಳ ಹಿಂದೆ ನಡೆದ ಈ ಪ್ರಕರಣವನ್ನು ಭೇದಿಸುವುದು ತುಸು ಕಷ್ಟದ ಕೆಲಸ. ಯಾಕಂದರೆ ಸಾಕ್ಷಿಗಳು ಅಂದು ಮಳೆಯ ಕಾರಣದಿಂದಲೋ ಇನ್ಯಾವುದೋ ಕಾರಣದಿಂದಲೋ ನಾಶವಾಗಿರಬಹುದು. ಹಾಗಂತ ಈ ಅತ್ಯಾಚಾರ ಪ್ರಕರಣಕ್ಕೆ ಕೆಲವೊಂದು ದೈಹಿಕ ಸಾಕ್ಷಿಗಳು ಅಗತ್ಯತೆ ಇದೆ. ಆ ಸಾಕ್ಷಿ ಈಗ ಸಿಗಲಿಕ್ಕೆ ಸಾಧ್ಯನೇ ಇಲ್ಲ. ಆದ್ದರಿಂದ ಈ ಪ್ರಕರಣದ ಮರು ತನಿಖೆ ಅಸಾಧ್ಯ. ಹಾಗಂತ ಈ ಹೋರಾಟವನ್ನು ಇಲ್ಲಿಗೆ ಹೀಗೆ ಕೈಚೆಲ್ಲಿ ಬಿಡೋಕ್ಕಾಗುತ್ತಾ? ಸಾಧ್ಯನೇ ಇಲ್ಲ. ನ್ಯಾಯಕ್ಕಾಗಿ ಒಂದು ಹೋರಾಟ ನಡೀತಾ ಇದೆ ಅಂದರೆ ಅದಕ್ಕೆ ನಾವು ನೀವು ಎಲ್ಲರೂ ಕೈ ಜೋಡಿಸಲೇಬೇಕು. ನ್ಯಾಯ ಸಿಗುವ ಕೊನೆವರೆಗೂ ಹೋರಾಡಲೇಬೇಕು. ಈಗಲೂ ಈ ಪ್ರಕರಣದ ಎರಡು ಜೀವಂತ ಸಾಕ್ಷಿ ಅಂದರೆ ಅದು ಒಂದು ಮಹೇಶ್ ಶೆಟ್ಟಿ ತಿಮರೋಡಿ ಮತ್ತು ಗಿರೀಶ್ ಮಟ್ಟಣ್ಣನವರ್ ಅವರೇ ಹೇಳುವಂತೆ ಅವರ ಬಳಿ ಸಾಕ್ಷಿ ಇದ್ದೇ ಇದೆ. ಹಾಗಾದರೆ ಅವರ್ಯಾಕೆ ಅದನ್ನು ಕೊಡ್ತಾ ಇಲ್ಲ ಪ್ರಶ್ನೆಯಾಗಿದೆ.
ನಾವು ಹೇಳಿದ್ದು ಬರೀ 10%. ದಾಖಲೆ ಸಾಕ್ಷಿಗಳನ್ನ ಕೊಡದೆ ಹೋದ್ರೆ ಫಸ್ಟ್ ನನ್ನನ್ನು ಅರೆಸ್ಟ್ ಮಾಡಿ ಅಂತ ಸರ್ಕಾರ ಕೇಳ್ತಾ ಇದ್ದೀನಿ ನಾನು.
ನೋಡಿದವರಿದ್ದಾರೆ, ರಕ್ತವನ್ನು ನೋಡಿದ್ದಾರೆ, ಕೊಲೆ ಮಾಡಿದವರನ್ನು ನೋಡಿದ್ದಾರೆ, ಕರ್ಕೊಂಡು ಹೋದವರನ್ನು ನೋಡಿದ್ದಾರೆ, ಎಲ್ಲವೂ ಇದೆ ನಮ್ಮ ಹತ್ರ. ಹೆಣ ತಂದಾಕಿದವರಿದ್ದಾರೆ ನಮ್ಮ ಹತ್ರ. ಏನು ಸೌಜನ್ಯನ ಬಾಡಿಯನ್ನು ಎಲ್ಲೋ ಕೊಲೆ ಮಾಡಿ ತಂದು ಜೀವಂತವಾಗಿ ಅಲ್ಲಿ ಹಾಕಿದವರು ಕೂಡ ಇದ್ದಾರೆ.
ನಾಳೆ ದಾಖಲೆ ಸಮೇತ 7 ಗಂಟೆಗೆ ಲೈವ್ ಅಲ್ಲೇ ಬಿಡುಗಡೆ ಮಾಡ್ತಾ ಇದ್ದೀನಿ ನಾನು. ಪ್ರಮುಖ ದಾಖಲೆಯನ್ನ ನಾಳೆ ಬಿಟ್ಟು ಇವ್ರನ್ನ ಬೆತ್ತ.
ಕೇಳಿದ್ರಲ್ಲ ಸ್ನೇಹಿತರೆ, ಇವರ ಬಾಯಿಂದಲೇ ಸಾಕ್ಷಿ ಇವ್ರ ಹತ್ರನೇ ಇದೆ. ಹಾಗಾದರೆ ಇವರನ್ನೇ ಕರ್ಕೊಂಡೋಗಿ ಕೋರ್ಟ್ಗೆ ಸಬ್ಮಿಟ್ ಮಾಡಿದರೆ ಇವರು ಕೋರ್ಟ್ನಲ್ಲೇ ಎಲ್ಲ ಸತ್ಯ ಬಾಯಿ ಬಿಡ್ಬೋದಲ್ವಾ? ಹಾಗಾದರೆ ಈ ಸಾಕ್ಷಿ ಇಟ್ಕೊಂಡು ಇವರು ಅವರನ್ನು ಬ್ಲ್ಯಾಕ್ಮೇಲ್ ಮಾಡಿ ದುಡ್ಡು ಕೇಳ್ತಾ ಇರ್ಬೋದಲ್ವಾ? ಇದನ್ನು ನಾವು ನೀವು ನ್ಯಾಯಕ್ಕಾಗಿ ಹೋರಾಡೋರು ಪ್ರತಿಯೊಬ್ಬರು ಕೇಳಬೇಕಲ್ವಾ? ಇನ್ನು ಈ ದೂತ ಸಮೀರ ಇದನ್ನಲ್ಲ, ಯಾವುದೇ ರಿಸರ್ಚ್ ಮಾಡಿಲ್ಲ, ಇವನು ಯಾವುದೇ ಪತ್ರಕರ್ತ ಅಲ್ಲ. ಇವನು ಈ ಮಹೇಶ್ ಶೆಟ್ಟಿ ತಿಮರೋಡಿ ಮತ್ತು ಗಿರೀಶ್ ಮಟ್ಟಣ್ಣವರು ಭಾಷಣ ಕೇಳಿ ಕೇಳಿ ಕೇಳಿ, ಅದೇ ಕತೆಗಳನ್ನ ಕೇಳಿ ಕೇಳಿ ಒಂದು AI ರೂಪದಲ್ಲಿ ವಿಡಿಯೋ ಮಾಡಿ ಆ ಕಥೆಯನ್ನೇ AI ರೂಪದಲ್ಲಿ ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾನೆ. ಅವನ ಹತ್ರ ಇರೋ ನಾಲೆಡ್ಜ್ ಝೀರೋ.
ಅಂತ ಟೈಮ್ ಹಿಡಿದ್ ಬ್ರೋ ಅದು ಎಡಿಟ್ ಮಾಡೋಕ್ಕೆ.
ಹಾಂ,
ಹ್ಞೂ.
ರಿಸರ್ಚ್ ಎಲ್ಲ ಎಲ್ಲಿ ಮಾಡಿ ಬ್ರೋ? ಯಾರು ಮಾಡಿ, ದೊಡ್ಡ ಲೆಕ್ಕ ಮಾಡಿ.
ದೊಡ್ಡ ಲೆಕ್ಕ ರಿಸರ್ಚ್ ಮಾಡಿ ಅಲ್ಲ.
ಬ್ರೋ, ಏನಿಲ್ಲ ಏನಿಲ್ಲ ಬ್ರೋ, ಅವರು ಗಿರೀಶ್ ಮಟ್ಟಣ್ಣವರ್ ಸರ್, ಆಮೇಲೆ ಅವ್ರು ಮಹೇಶ್ ತಿಮರೋಡಿ ಸರ್ ತುಂಬ ಇಂಟರ್ವ್ಯೂಸ್ ಕೊಟ್ಟಾರ ಅವರು.
ಯಾರು ಕೊಟ್ಟಿದ್ರು ನಿಂಗೆಲ್ಲ ಇನ್ಫಾರ್ಮೇಶನ್? ಹಾಂ ಹಾಂ,
ಅವ್ರದ್ದೊಂದು ಇಲ್ಲ ಎಲ್ಲಾರು ಒಂದು ಕುತ್ಕೊಂಡು ಒಂದು 50-60 ಇಂಟರ್ವ್ಯೂ ನೋಡಿ ನೋಡು.
ನೋಡಿ ಅಲ್ಲ.
ಹೌದೌದು.
ಓಕೆ ಓಕೆ.
ಒಂದೊಂದು ಇಂಟರ್ವ್ಯೂಲ್ ಒಂದೊಂದು ಇನ್ಫಾರ್ಮೇಷನ್.
ಹಾಂ.
ನೋಡಿದ್ರಲ್ಲ ಸ್ನೇಹಿತರೆ, ಇದನ್ನು ಕಟ್ಟುಕತೆ ಅಂತ ಹೇಳದೆ ಇನ್ನೇನು ಹೇಳೋದು? ಒಬ್ಬೊಬ್ಬರು ಮನ್ಸಿಗೆ ಬಂದಂತೆ ಅವರಿಗೆ ಅನ್ಸಿದಂಗೆ ಈ ಕತೆಗಳನ್ನ ಹೇಳ್ತಾ ಹೋಗ್ತಾರೆ. ಹೀಗೆ ಆದರೆ ಸೌಜನ್ಯಳಿಗೆ ನ್ಯಾಯ ಸಿಗೋದು ಯಾವಾಗ? ಇವ್ರ್ಯಾರಿಗೂ ಸೌಜನ್ಯಳಿಗೆ ನ್ಯಾಯ ಸಿಗುವ ಅವಶ್ಯಕತೆಯೇ ಇಲ್ಲ ಅನಿಸುತ್ತೆ. ಇವರಿವರು ತಮ್ಮ ತಮ್ಮ ಬೇಳೆಗಳನ್ನು ಬೇಯಿಸ್ಕೊತಾ ಇದ್ದಾರೆ, ಅದು ಸೌಜನ್ಯನ ಹೆಸರಿನಲ್ಲಿ.
ಕಾನೂನಿನ ದೃಷ್ಟಿಕೋನ ಬೇರೆ, ಭಗವಂತನ ದೃಷ್ಟಿಕೋನ ಬೇರೆ, ನಮ್ಮ ನಿಮ್ಮ ಜನಸಾಮಾನ್ಯರ ದೃಷ್ಟಿಕೋನ ಬೇರೆ. ನಮ್ಮ ಪ್ರಕಾರ ಏನು, ಕಾನೂನು ಹೇಗೆ ನೋಡುತ್ತೆ ಅಂದ್ರೆ ಸಾಕ್ಷ್ಯಾಧಾರಗಳನ್ನ ಇಟ್ಕೊಂಡು ಕಾನೂನು ಶಿಕ್ಷೆ ಕೊಡತಕ್ಕಂಥದ್ದು. ಜಸ್ಟ್ ಒಬ್ಬ ಹೇಳಿದ ತಕ್ಷಣ ಅಥವಾ ಲೈಕ್ ಅಸಂಪ್ಷನ್ ಪ್ರಸಂಪ್ಷನ್ ಅಲ್ಲಿ ಕಾನೂನು ಶಿಕ್ಷೆ ಕೊಡಲ್ಲ. ಈ ಪ್ರಕರಣದಲ್ಲಿ ನಾನು ಓಪನ್ ಆಗಿ ಒಂದೆರಡು ಹೆಸರು ಹೇಳಕ್ ಇಷ್ಟಪಡ್ತೀನಿ. ಗಿರೀಶ್ ಮಟ್ಟಣ್ಣನವರ್ ಹುಸಿ ಬಾಂಬ್ ಬಿಟ್ಟು ಒಬ್ಬ ವಿದ್ಯಾವಂತನಾಗಿದ್ದು ಒಂದು ಜವಾಬ್ದಾರಿಯುತ ಸ್ಥಾನದಲ್ಲಿ ಇದ್ದಂತ ಒಬ್ಬ ವ್ಯಕ್ತಿ ಹುಸಿ ಬಾಂಬನ್ನ ವಿಧಾನಸೌಧದಲ್ಲಿಟ್ಟು, ಆಯ್ತಾ, ಒಬ್ಬ ಉಗ್ರಗಾಮಿ ತರ ಬಾಂಬನ್ನ ಇಟ್ಟು ಹೋದಂತ ಒಬ್ಬ ವ್ಯಕ್ತಿ, ಅವನ ಕೇಸಲ್ಲಿ ಯಾಕೆ ಅವನಿಗೆ ಶಿಕ್ಷೆ ಆಗ್ಲಿಲ್ಲ? ಸಾಕ್ಷ್ಯಾಧಾರಗಳ ಕೊರತೆ ಅಲ್ಲ? ಆ ಕೇಸ್ ಏನಾಯ್ತು ಹಾಗಾದ್ರೆ? ಹಾಗಾದ್ರೆ ಅವ್ನು ಇಟ್ಟಿಲ್ಲ, ಇಟ್ಟೇ ಇಲ್ವಾ? ಇಟ್ಟೇ ಇಲ್ಲ ಅಂದ್ರೆ ಅವಾಗ ಆಗಿದ್ದ ಕೇಸ್ ಏನಾಗಾದ್ರೆ? ಸಾಕ್ಷ್ಯಾಧಾರಗಳ ಕೊರತೆ ಇರುತ್ತೆ. ಕೋರ್ಟ್ ನೋಡ್ತಕ್ಕಂಥದ್ದು ದೃಷ್ಟಿಕೋನ ಬೇರೆ. ಹಾಗಾಗಿ ಸಂತೋಷ್ ರಾವ್ಗೆ ಶಿಕ್ಷೆ ಆಗ್ಲಿಲ್ಲ. ಇದೇ ಸೌಜನ್ಯ ಕುಟುಂಬದವರೇ ಕೆಲವೊಬ್ರು ಸಂತೋಷ್ ರಾವ್ ಏನು ಪಾತ್ರ ಇಲ್ಲ, ನಾವು ನೋಡೇ ಇಲ್ಲ ಅನ್ನೋ ತರನೇ ಕೋರ್ಟ್ ಅಲ್ಲಿ ವಿಟ್ನೆಸ್ಗಳು ಕೊಟ್ಟಿದ್ದಾರೆ. ಸೊ ಅದನ್ನ ಕೊಡ್ಸಿರೋದೇ ಈ ಮಹೇಶ್ ತಿಮರೋಡಿ. ಜೊತೆಗೆ ಏನಾಗುತ್ತೆ, ಸಾಕ್ಷ್ಯಾಧಾರಗಳು ಕೋರ್ಟ್ ಎಕ್ಸ್ಪೆಕ್ಟ್ ಮಾಡ್ದಂಗೆ ಸಾಕ್ಷಿಗಳಿರೋದಿಲ್ಲ. ಈಗ ಐ ವಿಟ್ನೆಸ್ ಇರೋದಿಲ್ಲ. ಈಗ ನೋಡ್ದಂತವ್ರು ನೇರವಾಗಿ ಯಾರು ಹಿಯರ್ಸೇ ಎವಿಡೆನ್ಸ್ ಇರ್ತದೆ. ಕಿವಿಯಲ್ಲಿ ಕೇಳೋದು ಬೇರೆ, ಕಣ್ಣಲ್ಲಿ ನೋಡೋದು ಬೇರೆ. ಕಾನೂನಿನ ದೃಷ್ಟಿಕೋನದಲ್ಲಿ ಹಿಯರ್ಸೇ ಎವಿಡೆನ್ಸ್ ಅಷ್ಟು ವ್ಯಾಲ್ಯೂ ಇರೋದಿಲ್ಲ. ಅದೇ ನೋಡಿ, ಐ ವಿಟ್ನೆಸ್ ಇತ್ತು ಅಂದ್ರೆ ಆ ಕೇಸಲ್ಲಿ ತುಂಬಾ ತೂಕ ಇರ್ತದೆ. ಇದರಲ್ಲಿ ಆ ಒಂದು ಹೆಣ್ಮಗಳಿಗೆ ಇವಾಗ ಅಟೆಂಪ್ಟ್ ಮಾಡಿ ರೇಪ್ ಅಟೆಂಪ್ಟ್ ಮಾಡಿರೋದಿರ್ಬೋದು ಅಥವಾ ಕೊಲೆ ಮಾಡಿರೋದನ್ನ ಕಣ್ಣಲ್ಲಿ ನೋಡಿದವ್ರು ಯಾರು ಇಲ್ಲ. ಆಮೇಲೆ ಒಂದಷ್ಟು ಜನ ಅವರಿದ್ರು ಇವರಿದ್ರು, ಅವ್ರನ್ನ ಸಾಯಿಸ್ಬಿಟ್ಟಿದ್ದಾರೆ, ಇವ್ರು ಅವೆಲ್ಲ ಸುಳ್ಳು.
ಹೌದು, ಇಲ್ಲಿ ಸೌಜನ್ಯ ನೆಪ ಮಾತ್ರ ಅಷ್ಟೇ. ಸೌಜನ್ಯನ ಹೆಸರು ಹೇಳ್ಕೊಂಡು ಯಾವುದೋ ಒಂದು ಹುನ್ನಾರ ಇಲ್ಲಿ ಸದ್ದಿಲ್ಲದೆ ಆಗ್ತಾ ಇದೆ. ಅದರ ಹಿಂದಿರೋ ಕೈ ಯಾವುದು? ಸೌಜನ್ಯ ಪ್ರಕರಣದಲ್ಲಿ ಅದೊಬ್ಬ ವ್ಯಕ್ತಿಯನ್ನು ಸದ್ದಿಲ್ಲದೆ ಸಿಲುಕಿಸುವ ಪ್ರಯತ್ನ ಹಿಂದೆಯಿಂದ ಆಗ್ತಾ ಇದೆ. ಇದರ ಎಲ್ಲ ಹಿಂದೆ ಇನ್ನೊಂದು ಸ್ಟೋರಿ ಇದೆ. ಆ ಸ್ಟೋರಿ ಗೊತ್ತಿರೋದು ಒಬ್ಬನಿಗೆ ಮಾತ್ರ. ಹಾಗಾದರೆ ಆ ವ್ಯಕ್ತಿ ಯಾರು? ಕತೆ, ಚಿತ್ರಕತೆ, ನಿರ್ದೇಶನ ಯಾರದ್ದು? ಆ ನಿರ್ದೇಶಕನಿಗೆ ಗೊತ್ತಿರೋ ಸತ್ಯ ಯಾವುದು? ಆ ಸತ್ಯದಿಂದ ಅವನಿಗಾಗ್ತಾ ಇರೋ ಲಾಭ ಏನು? ಇದನ್ನು ಖಂಡಿತ ಹೇಳ್ತೀನಿ ಮುಂದಿನ ಸಂಚಿಕೆಯಲ್ಲಿ. ಇದು ಮುಂದುವರಿಯುತ್ತದೆ. ಹಾಗೆಯೇ ನಾನು ನಿಮ್ಮ ಪ್ರೀತಿಯ ಪ್ರಸಾದ್ ಶೆಟ್ಟಿ ಸೀತಾನದಿ. ನೀವು ನೋಡ್ತಾ ಇದ್ದೀರಾ ಪ್ರಜಾಧ್ವನಿ. ಇದು ನಿಮ್ಮದೇ ದನಿ.